ಎಲ್ಲರಿಗೂ ನಮಸ್ತೆ. ಇವತ್ತು ನಾನು ಮಾಡ್ತಾಯಿದ್ದೀನಿ ಬಾಣಂತಿಯರಿಗೆ ಕೊಡೋವಂತಹ ಅಂಟುಂಡೆ. ನಾನು ಮಾಡ್ತಾಯಿದ್ದೀನಿ Dry fruit laddu. ಬರೀ ಬಾಣಂತಿಯರು ಮಾತ್ರ ಅಲ್ಲ, ಮನೇಲೆಲ್ಲರೂ ತಿನ್ಬೋದು. ಮತ್ತು ನಾನು ಬೆಲ್ಲದ ಪಾಕ ಮಾಡ್ದೇನೆ ಅಂಟುಂಡೆ ಮಾಡ್ತಾಯಿದ್ದೀನಿ. ಅದು ಹೆಂಗೆ ಅಂತ ನಾನು ತೋರಿಸ್ತೀನಿ. ಅಂಟುಂಡೆ ಮಾಡೋದಕ್ಕೆ ನೋಡಿ, ಉತ್ತತ್ತಿ ನಾನು ತೊಗೊಂಡಿದ್ದೀನಿ. ಈ ಥರದ್ದು ಒಣ ಉತ್ತತ್ತಿ 1 kg ಉತ್ತತ್ತಿ ನಾನು ತೊಗೊಂಡಿದ್ದೀನಿ. ಇದನ್ನು ಬೀಜ ತೆಗೆದು ಈ ರೀತಿ ಹೆಚ್ಚಿಟ್ಕೊಂಡಿದ್ದೀನಿ. 1 kg ಉತ್ತತ್ತಿ ನಾನು ತೊಗೊಂಡಿದ್ದೀನಿ. ಬೀಜ ತೆಗೆದು ಬಿಡಿಸಿಟ್ಕೋಬೇಕು. ಈಗ ಮೆಂತೆ ನಾನು ತೊಗೊಂಡಿದ್ದೀನಿ. ಒಂದು 100 ಗ್ರಾಮ್ ಮೆಂತೆ ಸಾಕು. ಮೆಂತೆನ ಲೋ ಫ್ಲೇಮಲ್ಲಿನೇ ನಿಧಾನವಾಗಿ ಹುರಿಬೇಕು, ಕೆಂಪಗಾಗೋ ತನಕ ಹುರಿಬೇಕು. ಮೆಂತೆ ಹುರಿತಾ ಇರುವಾಗಲೇ ನೋಡಿ, ನಾನು ಒಂದು ಜಾಜಿಕಾಯಿ ತೊಗೊಂಡಿದ್ದೀನಿ. ಜಾಜಿಕಾಯಿನ ಕುಟ್ಟಿ ಪುಡಿ ಮಾಡ್ಕೊತೀನಿ. ಸ್ವಲ್ಪ ದಪ್ಪ ದಪ್ಪನೇ ಪುಡಿ ಮಾಡ್ಕೊತಾ ಇದ್ದೀನಿ, ಯಾಕಂದರೆ ಮತ್ತೆ ಮೆಂತೆ ಜೊತೆಗೇ ಪುಡಿ ಮಾಡ್ಕೊತೀನಿ ನಾನು. ನೋಡಿ, ದಪ್ಪ ದಪ್ಪ ನಾನು ಪುಡಿ ಮಾಡ್ಕೊಂಡಿದ್ದೀನಿ. ಅಷ್ಟರಲ್ಲಿ ಮೆಂತೆ ಹುರಿದಾಗಿದೆ ನೋಡಿ, ಲೈಟಾಗಿ ಕೆಂಪಾಗಿದೆ. ಇಷ್ಟಾದರೆ ಸಾಕು. ಈಗ ಸ್ಟವ್ ಆಫ್ ಮಾಡಿ ಇದು ತಣ್ಣಗಾಗೋದಕ್ಕೆ ಬಿಡಬೇಕು. ಮೆಂತೆ ಪೂರ ತಣ್ಣಗಾಗಬೇಕು. ಮತ್ತು ಬೆಲ್ಲ ನೋಡಿ, ನಾನು ಈ ರೀತಿ ಪುಡಿ ಮಾಡ್ಕೊತಾ ಇದ್ದೀನಿ. ಈ ರೀತಿ ಚಾಕುಲಿ ಮಾಡ್ಬೋದು, ಇಲ್ಲಾಂದರೆ ಕೊಬ್ಬರಿ ತುರಿತೀವಲ್ಲ, ಒಣ ಕೊಬ್ಬರಿ ತುರಿತೀವಲ್ಲ, ಆ ರೀತಿ ತುರಿಬೋದು. ಈಗ ಮತ್ತು ಬಾಣಲೆಯಲ್ಲಿ ನಾನು 100 ಗ್ರಾಮು ಗಸಗಸೆ ಮತ್ತು 100 ಗ್ರಾಮು ಬಿಳಿ ಎಳ್ಳು ತೊಗೊಂಡಿದ್ದೀನಿ. ಇದನ್ನು ಕೆಂಪಗಾಗೋ ತನಕ ಹುರಿಬೇಕು. ಅವಸರ ಅವಸರದಲ್ಲಿ ಮಾಡಬೇಡಿ, ಲೋ ಫ್ಲೇಮ್ ಇಟ್ಕೊಂಡು ನಿಧಾನವಾಗೇ ಮಾಡಬೇಕು. ಆವಾಗಲೇ ಇದು ತಿಂಗಳ ತನಕನೂ ಇಡ್ಬೋದು, ತಿಂಗಳ ತನಕನೂ ಇಟ್ಟು ತಿನ್ನೋ ಅಂಥದ್ದು ಇದು. ನೋಡಿ, ಕೆಂಪಗೆ ಘಮ ಘಮ ಅನ್ನೋಕ್ಕೆ ಶುರು ಆಗುತ್ತೆ. ಕೆಂಪಗಾದ್ಮೇಲೆ ಈಗ ಇದು ರೆಡಿ ಇದೆ. ನಾನು ಒಂದು ದೊಡ್ಡ ಸ್ಟೀಲ್ ಬೇಸನಿಗೆ ಹಾಕಿದ್ದೀನಿ. ಈಗ ಬಾಣಲೆಗೆ ತುಪ್ಪ ಹಾಕ್ತಾಯಿದ್ದೀನಿ.
ಇದು ನೋಡಿ ಅಂಟು. ಅಂಟಲ್ಲಿ ಎರಡು ಥರ ಸಿಗತ್ತೆ. ನೀವು ಅಂಗಡಿಯಲ್ಲಿ ಕೇಳಿ, ಇದು ಅಂಟುಂಡೆ ಮಾಡೋದಕ್ಕೆ ಅಂಟು ಅಂತ ಅವ್ರು ಕೊಡ್ತಾರೆ. ಇದು ಅಂಟುಂಡೆ ಮಾಡೋಂಥ ಅಂಟು. ಮತ್ತು ಇನ್ನೊಂದು ಈ ಜ್ಯೂಸಿಗೆಲ್ಲ ಹಾಕ್ಕೊಂಡು ನೆನೆಸಿಟ್ಬಿಟ್ಟು ಜ್ಯೂಸಿಗೆಲ್ಲ ಹಾಕ್ಕೊಂಡು ಕುಡಿಯೋದು, ಅದೊಂದು ಬೇರೆ ಥರ ಅಂಟು ಸಿಗತ್ತೆ. ಎರಡು ಥರ ಅಂಟು ಇರುತ್ತೆ ನೋಡಿ. ಇದು ತುಪ್ಪದಲ್ಲಿ ಕರಿದು ತೆಗೆದಿಟ್ಕೋಬೇಕು ಅಂಟು. ನೋಡಿ, ತುಪ್ಪದಲ್ಲಿ ಹಾಕಿದ ಕೂಡಲೇ ಹಿಂಗೆ ಅರಳುತ್ತವೆ. ಇದನ್ನು ಅಷ್ಟೇ ಲೋ ಫ್ಲೇಮಲ್ಲಿನೇ ಮಾಡಬೇಕು. ಇದು ನಿಧಾನವಾಗಿ ಫ್ರೈ ಆಗುತ್ತೆ, ಒಳಗೆಲ್ಲ ಫ್ರೈ ಆಗಿ ಚೆನ್ನಾಗಿ ಅರಳಬೇಕಿದು. ಗರಿಗರಿಯಾಗಿ ಆಗುತ್ತೆ ಇದು ಫ್ರೈ ಮಾಡಿ ಆದಮೇಲೆ. ತುಂಬ ಕೆಂಪಗಾಗೋದು ಬೇಡ, ಸ್ವಲ್ಪ ಕೆಂಪಗಾಗ್ತಾ ಇದೆ ಅನ್ನುವಾಗ ತೆಗೆದುಬಿಡಬೇಕು. ನೋಡಿ, ಅಷ್ಟು ಅಂಟನ್ನು ನಾನು ತುಪ್ಪದಲ್ಲಿ ಕರಿದು ತೆಗೆದಿಟ್ಕೊಂಡಿದ್ದೀನಿ. ನೋಡಿ, ಇದೇ ಕರೆದ ಮೇಲೆ ಹೆಂಗಾಗಿರುತ್ತೆ ಅಂತ ತೋರಿಸ್ತಾ ಇದ್ದೀನಿ. ನೋಡಿ, ಈ ರೀತಿ ಆಗುತ್ತೆ. ಗರ್ಗರಿಯಾಗಿ ಪ್ರೆಸ್ ಮಾಡಿದ್ರೆ ಪುಡಿ ಪುಡಿ ಆಗುತ್ತೆ, ಈ ಥರ ಆಗುತ್ತೆ ಅಂಟು. ಈಗ ನಾನು ಮಿಕ್ಸಿ ಜಾರಲ್ಲಿ ಮೆಂತೆ ಪುಡಿ ಮಾಡ್ಕೊತಾ ಇದ್ದೀನಿ. ಮೆಂತೆ ಪೂರ ತಣ್ಣಗಾದ್ಮೇಲೆ ಮಿಕ್ಸಿ ಜಾರಿಗೆ ಹಾಕ್ತಾಯಿದ್ದೀನಿ. ಇದ್ರ ಜೊತೆಗೇ ಜಾಜಿಕಾಯಿ ನಾನು ದಪ್ಪ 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 ಕುಟ್ಟಿಟ್ಟಿದ್ನಲ್ಲ, ಅದನ್ನು ಹಾಕ್ತಾಯಿದ್ದೀನಿ. ಹಾಕಿ ಈಗ ಇದು ಪುಡಿ ಮಾಡ್ಕೋಬೇಕು. ತುಂಬ ನೈಸಾಗಿ ಪುಡಿ ಆಗಬೇಕಂತಿಲ್ಲ, ಸ್ವಲ್ಪ ರವೆ ರವೆ ಥರನೇ ಇದ್ದರೂ ನಡೆಯುತ್ತೆ. ಮೆಂತೆ ಪುಡಿ ಮಾಡಿ ಆಯಿತು. ಈಗ ಅದೇ ಸ್ಟೀಲ್ ಬೇಸನ್ಗೆ ನಾನು ಹಾಕ್ತಾಯಿದ್ದೀನಿ. ಗಸಗಸೆ ಎಳ್ಳು ಹುರಿದು ಹಾಕಿದ್ನಲ್ಲ, ಅದಕ್ಕೇ ಮೆಂತೆ ಪುಡಿ ಹಾಕ್ತಾಯಿದ್ದೀನಿ. ಈಗ ಅಂಟನ್ನು ಪುಡಿ ಮಾಡಿಕೊಡ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ ಹಾಕಿ. ಮತ್ತು ಮೆಂತೆ ಏನಂದರೆ ನೀವು ಬೇಕಿದ್ದರೆ ಹಾಕ್ಬೋದು, ಇಲ್ಲಾಂದರೆ ಇಲ್ಲ. ಯಾಕಂದರೆ ಸ್ವಲ್ಪ ಉಂಡೆ ಸ್ವಲ್ಪ ಕಹಿ ಬರುತ್ತೆ ಮೆಂತೆ ಹಾಕೋದ್ರಿಂದ. ಆದರೆ ಬಾಣಂತಿಯರಿಗೆ ಮಾಡಿಕೊಡ್ತಾ ಇದ್ದೀರಾ ಅನ್ನೋದಾದರೆ ಮೆಂತೆ ಹಾಕಲೇಬೇಕು. ಬಾಣಂತಿಯರಿಗೆ ಮೆಂತೆ ತುಂಬ ಒಳ್ಳೆಯದು. ನೋಡಿ, ಅಂಟನ್ನು ಈ ರೀತಿ ಪುಡಿ ಮಾಡ್ಕೊಂಡಿದ್ದೀನಿ, ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೊಂಡಿದ್ದೀನಿ. ಇದನ್ನು ಕೂಡ ನಾನು ಬೇಸನಿಗೆ ಹಾಕ್ತಾಯಿದ್ದೀನಿ. ಮೆಂತೆ ಇವು ಮನೆಯವರು ಹಾಗೆ ಸುಮ್ಮನೆ ತಿಂತಾಯಿದ್ದೀರಾ, ತಿನ್ನೋದಕ್ಕೆ ಲಡ್ಡು ಮಾಡ್ತಾಯಿದ್ದೀರಾ, ಡ್ರೈ ಫ್ರೂಟ್ ಲಡ್ಡು ಅಂದರೆ ಮೆಂತೆ ಏನು ಹಾಕೋದು ಬೇಡ. ಈಗ ನೋಡಿ, ಒಣ ದ್ರಾಕ್ಷಿ ನಾನು ಹಾಕ್ತಾಯಿದ್ದೀನಿ ಮಿಕ್ಸಿ ಜಾರಿಗೆ. ಸ್ವಲ್ಪ ಒಂದೆರಡು ಸಲ ಗರ್ ಅನಿಸಿದ್ರೆ ಸಾಕು. ಬಾಣಂತಿಯರಿಗೆ ಮಾಡಿಕೊಡೋದಾದರೆ ಮೆಂತೆ ಹಾಕಲೇಬೇಕು. ಸ್ವಲ್ಪ ಅಂಟುಂಡೆ ಕಹಿ ಕಹಿ ಬರುತ್ತೆ, ಅದೇ ಥರನೇ ಇರಬೇಕು ಅಂಟುಂಡೆ. ನೋಡಿ, ಈ ರೀತಿ ದಪ್ಪ ದಪ್ಪನೇ ಮಿಕ್ಸಿ ಮಾಡಿದ್ದೀನಿ ದ್ರಾಕ್ಷಿನ.
ನಿಮಗೆ ಬೇಡ ಅಂದರೆ ಮೆಂತೆ ಹಾಕೋದು ಬೇಡ, ಇಲ್ಲ ನೀವು ಇನ್ನೂ ಸ್ವಲ್ಪ ಕಮ್ಮಿ ಬೇಕಿದ್ದರೂ ಮೆಂತೆ ಹಾಕ್ಕೋಬೋದು. ಈಗ ನಾನು ಗೋಡಂಬಿ ತೊಗೊಂಡಿದ್ದೀನಿ. ಗೋಡಂಬಿ 1/4 kg ಇದೆ. ಇದನ್ನು ಸ್ವಲ್ಪ ದಪ್ಪ ದಪ್ಪ ಪುಡಿ ಮಾಡ್ಕೋಬೇಕು. ನೋಡಿ, ಈ ರೀತಿ ಮಾಡಿದ್ದೀನಿ. ಸೊ ಕೆಲವೊಂದು ಪುಡಿನೇ ಆಗಿಲ್ಲ, ಅದಕ್ಕೆ ನಾನು ಈ ರೀತಿ ಕೈಯಲ್ಲಿನೇ ಈ ರೀತಿ ಮುರಿದ್ಬಿಟ್ಟು ಹಾಕ್ತಾಯಿದ್ದೀನಿ. ಇದನ್ನು ಕೂಡ ಬೇಸನಿಗೆ ಹಾಕ್ತಾಯಿದ್ದೀನಿ. ಎಲ್ಲನೂ ಏನೇನು ಪದಾರ್ಥ ಹಾಕ್ತೀವಲ್ಲ ಎಲ್ಲ ದಪ್ಪ ದಪ್ಪನೇ ಮಿಕ್ಸಿ ಮಾಡಿ ಬೇಸನಲ್ಲಿ ಹಾಕಿ ಮಿಕ್ಸ್ ಮಾಡಬೇಕು. ಈಗ ಬಾದಾಮಿ 1/4 kg ತೊಗೊಂಡಿದ್ದೀನಿ. ಬಾದಾಮಿ ಕೂಡ ಪುಡಿ ಮಾಡಿ ಹಾಕ್ತಾಯಿದ್ದೀನಿ. ಈಗ ಉತ್ತತ್ತಿ ಬಿಡಿಸಿಕೊಂಡಿದ್ವಲ್ಲ, ಬೀಜ ತೆಗೆದಿಟ್ಟಿದ್ನಲ್ಲ, ಅದನ್ನು ಅಷ್ಟು ಒಂದೇ ಸಲ ಆಗಲ್ಲ, ಸ್ವಲ್ಪ ಸ್ವಲ್ಪನೇ ಹಾಕಿ ಇದನ್ನು ಕೂಡ ದಪ್ಪ ದಪ್ಪನೇ ಪುಡಿ ಮಾಡ್ಕೊತಾ ಇದ್ದೀನಿ. ಈಗ ಏಲಕ್ಕಿ ಒಂದು 20 ಏಲಕ್ಕಿನ ಪುಡಿ ಮಾಡಿದ್ದೀನಿ, ಅದನ್ನು ಹಾಕ್ತಾಯಿದ್ದೀನಿ ಏಲಕ್ಕಿ ಪುಡಿ. ಈಗ ಬೆಲ್ಲ ಪುಡಿ ಮಾಡಿಟ್ಕೊಂಡಿದ್ನಲ್ಲ ಅದನ್ನು ಹಾಕ್ತಾಯಿದ್ದೀನಿ. ಆಮೇಲೆ ಒಣ ಕೊಬ್ಬರಿ ನಾನು ತುರಿದಿಟ್ಟಿದ್ದೀನಿ. 1/4 kg ಒಣಕೊಬ್ಬರಿ ನಾನು ತೊಗೊಂಡಿದ್ದೀನಿ. ಬೆಲ್ಲ ಅರ್ಧ kg ತೊಗೊಂಡಿದ್ದೀನಿ. ಉತ್ತತ್ತಿ 1 kg, ಬೆಲ್ಲ ಅರ್ಧ kg, ಒಣಕೊಬ್ಬರಿ 1/4 kg, ದ್ರಾಕ್ಷಿ, ಗೋಡಂಬಿ, ಬಾದಾಮಿ ಇದೆಲ್ಲ 1/4 1/4 kg ತೊಗೊಂಡಿದ್ದೀನಿ. ಗಸಗಸೆ ಎಳ್ಳು 100 100 ಗ್ರಾಮ್ ತೊಗೊಂಡಿದ್ದೀನಿ. ಜಾಜಿಕಾಯಿ ಒಂದು. ಇದಷ್ಟನ್ನು ದಪ್ಪ ದಪ್ಪನೇ ಪುಡಿ ಮಾಡಿ ಈ ರೀತಿ ಎಲ್ಲ ಒಂದು ದೊಡ್ಡ ಪಾತ್ರೆ ಹಾಕಿ ಸರಿಯಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಿ ಆದಮೇಲೆ ಈಗ ನಾನು ಒಂದು ದೊಡ್ಡ ಬಾಣಲೆಗೆ ನಾನು ಹಾಕಿದ್ದೀನಿ. ಅಷ್ಟು ಒಟ್ಟಿಗೆ ಮಾಡೋಕ್ಕಾಗಲ್ಲ, ಬಾಣಲೆಯಲ್ಲಿ ಎಷ್ಟಾಗುತ್ತೋ ಅಷ್ಟು ಹಾಕಿ ಸ್ಟವ್ ಹಚ್ಚಿ ಲೋ ಫ್ಲೇಮಲ್ಲಿನೇ ಈಗ ಇದಕ್ಕೆ ತುಪ್ಪ ಹಾಕಬೇಕು. ತುಪ್ಪ ಜಾಸ್ತಿ ಹಿಡಿಯುತ್ತೆ ಅಂಟುಂಡೆ ಮಾಡೋದಕ್ಕೆ. ನೋಡಿ, ಜಾಸ್ತಿ ತುಪ್ಪ ಹಾಕಿ ಇದನ್ನೀಗ ಮಿಕ್ಸ್ ಮಾಡ್ತಾ ಬಿಸಿ ಮಾಡಬೇಕು. ಎಷ್ಟು ಬಿಸಿ ಮಾಡಬೇಕಂದ್ರೆ ಕೈಯಲ್ಲಿ ಮುಟ್ಟೋಕ್ಕಾಗಬೇಕು, ಉಂಡೆ ಮಾಡೋದಕ್ಕೆ ಬರಬೇಕಿದು. ಅಷ್ಟು ಬಿಸಿ ಮಾಡ್ಕೋ, ತುಂಬಾ ಬಿಸಿ ಮಾಡಬಾರ್ದು, ಹುರಿಬಾರ್ದು ಇದನ್ನು, ಬರೀ ಬಿಸಿ ಮಾಡ್ಕೋಬೇಕು. ಆವಾಗಲೇ ತುಪ್ಪದ ಜೊತೆ ಎಲ್ಲ ಮಿಕ್ಸ್ ಆಗಿ ಉಂಡೆ ಮಾಡೋದಕ್ಕೆ ಬರುತ್ತೆ.
ಲೋ ಫ್ಲೇಮಲ್ಲಿ ಸ್ವಲ್ಪ ನಿಧಾನವಾಗಿಯೇ ಮಾಡಬೇಕು. ಕೈ ಬಿಡದೆ ಇದು ಈ ರೀತಿ ಮಿಕ್ಸ್ ಮಾಡ್ತಾಯಿರಿ. ಕೈಯಲ್ಲಿ ಮುಟ್ಟು ನೋಡಬೇಕು, ಸರಿಯಾಗಿ ಬಿಸಿಯಾಗಿದೆಯಾ, ಉಂಡೆ ಮಾಡೋಕ್ಕೆ ಬರುತ್ತಾ ಅಂತ ನೋಡಿಕೊಂಡು ಆಮೇಲೆ ಸ್ಟವ್ ಆಫ್ ಮಾಡಬೇಕು. ತುಂಬ ಚೆನ್ನಾಗತ್ತೆ ಇದು ಮಾಡ್ತಾಯಿದ್ರೆ, ಘಮ ಘಮ ಅಂತ ಇರುತ್ತೆ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈ ರೀತಿ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ನಮ್ಮಮ್ಮನೂ ಮಾಡ್ತಾರೆ. ನಮ್ಮಮ್ಮ ಹೇಳ್ಕೊಟ್ಟಿರೋದೇ ಇದು. ನಮ್ಮಮ್ಮ ನಾನು ಇಬ್ಬರೂ ಸೇರಿಕೊಂಡು ಮಾಡಿದ್ವಿ. ನಮ್ಮ ಅಜ್ಜಿ ಕಾಲದಿಂದ ಇದೇ ಥರ ಅಂಟುಂಡೆ ಮಾಡ್ತಾಯಿರೋದು. ಬಾಣಂತಿಯರಿಗೆ ಮಾಡಿಕೊಡ್ತಾರೆ. ಬಾಣಂತಿಯರಿಗೆ ಬೆಳಗ್ಗೆನೇ ಎದ್ದ ಕೂಡಲೇ ಬ್ರಷ್ ಮಾಡಿ ಇದು ಒಂದು ಉಂಡೆ ಕೊಟ್ಟು ನೋಡಿ, ಈ ರೀತಿ ಚೆನ್ನಾಗಿ ಬಿಸಿ ಮಾಡಿ ಆದಮೇಲೆ ಕೈಯಲ್ಲಿ ಮುಟ್ಟಿ ನೋಡಬೇಕು, ಇದು ಉಂಡೆ ಬರುತ್ತಾ ಅಂತ ನೋಡಿಕೊಂಡು ಉಂಡೆ ಮಾಡ್ಬೋದು ಅನ್ನಿಸ್ದಾಗ ಸ್ಟವ್ ಆಫ್ ಮಾಡಿ ನಾನು ಬಾಣಲಿ ಕೆಳಗೆ ಇಡ್ತಾಯಿದ್ದೀನಿ. ಕೆಳಗಿಟ್ಟು ಉಂಡೆ ಮಾಡ್ತೀನಿ. ನಾನೇನು ಹೇಳ್ತಾಯಿದ್ದೆ ಅಂದರೆ, ಇದು ಬಾಣಂತಿಯರಿಗೆ ಬೆಳಗ್ಗೆ ಎದ್ದ ಕೂಡಲೇ ಖಾಲಿ ಹೊಟ್ಟೆಲಿ ಬ್ರಷ್ ಮಾಡಿ ಖಾಲಿ ಹೊಟ್ಟೆಲಿನೇ ಉಂಡೆ ಕೊಡ್ತಾಯಿದ್ರು. ದೊಡ್ಡ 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 ಸೈಜ್ ಉಂಡೆ ಮಾಡ್ತಾಯಿದ್ರು. ನಾನಿದು ಸ್ವಲ್ಪ ಚಿಕ್ಕದು ಮಾಡ್ತಾಯಿದ್ದೀನಿ. ಇದರಲ್ಲಿ 3 ಉಂಡೆ ಸೇರಿದ್ರೆ ಒಂದು ಉಂಡೆ ಆಗುತ್ತೆ. ಆ ಥರ ದೊಡ್ಡ ಉಂಡೆ ಮಾಡ್ತಾಯಿದ್ರು. ದೊಡ್ಡ ಉಂಡೆ ತಿನ್ನೋದಕ್ಕೆ ಕೊಟ್ಟು ಬಾಣಂತಿಗೆ ಒಂದು ಲೋಟ ಹಾಲು ಕುಡಿಯೋದಕ್ಕೆ ಕೊಡ್ತಾಯಿದ್ರು ಅಲ್ಲ, ಈಗಲೂ ನಮ್ಮ ಮನೆಗಳೆಲ್ಲ ಇದು ಅದೇ ಥರನೇ ಮಾಡೋದು. ನೋಡಿ, ಈಗ ಉಂಡೆ ಚೆನ್ನಾಗಿ ಬಂದಿದೆ. ಈಗ ಅಂಟುಂಡೆ ರೆಡಿ ಇದೆ. ಇದೇ ರೀತಿ ಸ್ವಲ್ಪ ಸ್ವಲ್ಪನೇ ಬಿಸಿ ಮಾಡಿಕೊಂಡು ಉಂಡೆ ಮಾಡ್ಕೋಬೇಕಾ. ಇದು ತಿಂಗಳ ತನಕನೂ ಏನೂ ಆಗದೆ ಸೂಪರಾಗಿರುತ್ತೆ, ಘಮ ಘಮ ಅಂತ ಇರುತ್ತೆ, ಒಳ್ಳೆ ರುಚಿ. ಆದರೆ ಇದು ಮಾಡೋದಕ್ಕೆ ಸ್ವಲ್ಪ ಟೈಮ್ ಜಾಸ್ತಿ ಬೇಕಾಗತ್ತೆ. ತುಂಬ ಚೆನ್ನಾಗಾಗತ್ತೆ. ಒಂದ್ಸಲ ಟ್ರೈ ಮಾಡಿ. ಮತ್ತು ಇದಕ್ಕೆ ತುಪ್ಪ 3/4 ಕೆ ಜಿಯಿಂದ 1 kg ತನಕ ಹಿಡಿಯುತ್ತೆ. ಇದು ಒಂದು ತಿಂಗಳ ತನಕ ಆರಾಮಾಗಿಟ್ಟು ತಿನ್ಬೋದು. ಒಂದು ಬಾಕ್ಸಲ್ಲಿ ಹಾಕಿಟ್ರೆ ತುಂಬ ಚೆನ್ನಾಗಿರುತ್ತೆ. ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.